ಹಾಯ್, ಈ ಧ್ರುವ ಸರ್ಜಾರವರು ಯಾರು? ಕೇವಲ ಒಂದೇ ಒಂದು ಸಿನಿಮಾದಿಂದ ಬಹಳಷ್ಟು ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದು ಹೇಗೆ? ಇದು ನಿಮಗೆ ಗೊತ್ತಾ? ಸಿನಿಮಾದ ನಿರ್ಮಾಪಕರ ಬಳಿ ಹೋದಾಗ ಈ ನಿನ್ನ ಮೂಗು ನೋಡಿ ನಿನ್ನನ್ನು ಹೀರೋ ಮಾಡೋಕ್ಕೆ ಆಗಲ್ಲ ಎಂದು ಅವಮಾನ ಮಾಡಿ ಕಳಿಸ್ತಾರೆ. ಇದರಿಂದ ಸಿನಿಮಾಗೋಸ್ಕರ ತಮ್ಮ ಮೂಗಿನ ಮೇಲಿನ ಮೂಳೆಯನ್ನೇ ತೆಗೆಸಿಕೊಳ್ತಾರೆ. ಹೌದು, ಈ ವಿಡಿಯೋದ ಮೂಲಕ ಧ್ರುವ ಸರ್ಜಾರವರ ಜೀವನದಲ್ಲಿ ನಡೆದ ಕೆಲವೊಂದಷ್ಟು ಘಟನೆಗಳ ಬಗ್ಗೆ ತಿಳಿದುಕೊಂಡು ಬರೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಅಕ್ಟೋಬರ್ 2, 1988ರಲ್ಲಿ ತಂದೆ ವಿಜಯ್ ಕುಮಾರ್, ತಾಯಿ ಅಮ್ಮಾಜಿ. ಈ ದಂಪತಿಗಳಿಗೆ ಎರಡನೆಯ ಮಗುವಾಗಿ ಬೆಂಗಳೂರಿನಲ್ಲಿ ಧ್ರುವ ಸರ್ಜಾರವರು ಜನಿಸ್ತಾರೆ. ಅವರು ಚಿಕ್ಕವರಿದ್ದಾಗಲೇ ತನ್ನ ಮಾವ ಅರ್ಜುನ್ ಸರ್ಜಾರವರ ಹಾಗೆ ನಾನು ಕೂಡ ಬಾಡಿ ಬಿಲ್ಡ್ ಮಾಡಿಕೊಂಡ ದೊಡ್ಡ ಬಾಕ್ಸರ್ ಆಗಬೇಕು ಅಂತ ಆಸೆ ಪಡ್ತಾರೆ. ಹಾಗೆ ಇದಕ್ಕಾಗಿಯೇ ತಮ್ಮ ಮೂಗಿನ ಮೂಳೆಯನ್ನೇ ತೆಗೆಸಿಕೊಳ್ತಾರೆ. ಮೂಗಿನ ಮೂಳೆಯನ್ನು ತೆಗೆಸಿದ ನಂತರ ಸಿನಿಮಾದಲ್ಲಿ ನಟಿಸುವ ಆಸೆ ಚಿಗುರುತ್ತೆ. ಅವರ ಮಾವರಾದ ಅರ್ಜುನ್ ಸರ್ಜಾರವರು ಅಷ್ಟು ದೊಡ್ಡ ಆಕ್ಟರ್ ಆಗಿದ್ರೂ ಸಹ ಅವರಿಂದ ಒಂದು ಸ್ವಲ್ಪ ಸಹಾಯವಿಲ್ಲದೆ ತಮ್ಮ ಸ್ವಂತ ಶ್ರಮದಿಂದ ಬೆಳೆಯಬೇಕು ಅನ್ನೋ ಹಠದಿಂದ ಹೇಗಾದರೂ ಸಹ ಸಿನಿಮಾದಲ್ಲಿ ನಟಿಸಬೇಕು ಅಂದುಕೊಂಡು ಫೋಟೋಶೂಟ್ಗೆ ಹೋಗ್ತಾರೆ. ಆದರೆ ಫೋಟೋಶೂಟ್ ಮಾಡೋಕೆ 10,000 ರೂಪಾಯಿ ಬೇಕಾಗಿರುತ್ತೆ. ಆದರೆ ಧ್ರುವ ಸರ್ಜಾರವರ ಹತ್ರ 4,000 ರೂಪಾಯಿ ಅಷ್ಟೇ ಇರುತ್ತೆ. ಹೀಗಾಗಿ ತಮ್ಮ ಆತ್ಮೀಯ ಸ್ನೇಹಿತನಾದ ಕೌಶಿಕ್ನಿಂದ 6,000 ರೂಪಾಯಿಯನ್ನ ಸಾಲವಾಗಿ ಪಡೆದು ಆಗ ಫೋಟೋಶೂಟನ್ನು ಮಾಡಿಸೋದಕ್ಕೆ ಹೋಗ್ತಾರೆ. ನಂತರ ತಮ್ಮ ತಂದೆಯವರ ಜೊತೆ ನಿರ್ಮಾಪಕರ ಬಳಿ ಹೋಗ್ತಾರೆ. ಆದರೆ ಆ ನಿರ್ಮಾಪಕರು, ಏ ನೀ ಈ ಮೂಗನ್ನ ಇಟ್ಟುಕೊಂಡು ನೀನು ಸಿನಿಮಾ ಮಾಡೋಕೆ ಆಗಲ್ಲ ಎಂದು ಅವಮಾನ ಮಾಡಿ ಕಳಿಸ್ತಾರೆ. ಹೀಗೆ ಈ ಕಡೆ ನಿರ್ಮಾಪಕರಿಂದ ಅವಮಾನ, ಇನ್ನು ಈ ಕಡೆ ತನ್ನ ಸ್ನೇಹಿತನ ಕಡೆಯಿಂದ ತೆಗೆದುಕೊಂಡ ಹಣವನ್ನ ವಾಪಸ್ಸು ಕೊಡಲಾಗದೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಇದರಿಂದ ಬೀದಿ ಬೀದಿಗಳಲ್ಲಿ ನಾಟಕ ಮಾಡುವ ಮುಖಾಂತರ ಹಾಗೋ ಹೀಗೋ ಮಾಡಿ ತಮ್ಮ ಸ್ನೇಹಿತನಿಂದ ಪಡೆದ ಹಣವನ್ನು ತೀರಿಸುತ್ತಾರೆ. ಹಾಗೆ ಕಿರುಚಿತ್ರದಲ್ಲಿ ಕೂಡ, ಅಂದ್ರೆ ಶಾರ್ಟ್ ಫಿಲಮ್ಗಳಲ್ಲಿ ಕೂಡ ಇವರು ಅಭಿನಯಿಸಿದ್ದಾರೆ. ಇದರ ಜೊತೆಗೆ ಚಂದನ್ ಶೆಟ್ಟಿರವರ ಜೊತೆಗೆ ರ್ಯಾಪ್ ಸಾಂಗ್ನಲ್ಲಿ ಕೂಡ ಇವರು ಕಾಣಿಸಿಕೊಂಡಿದ್ದರು. ಹೀಗೆ ಕಿರುಚಿತ್ರ ನಾಟಕಗಳನ್ನ ಮಾಡ್ತಾ ಇದ್ದ ಧ್ರುವ ಸರ್ಜಾರವರಿಗೆ ಒಂದು ಒಳ್ಳೆಯ ಸಮಯ ಬಂದೇ ಬಿಡುತ್ತೆ. ಹೌದು, ಒಂದು ದಿನ ನಾಟಕವನ್ನು ಮಾಡ್ತಾ ಇರುವಾಗ ಆ ನಾಟಕದ ಸನ್ನಿವೇಶದಲ್ಲಿ ಖಡಕ್ಕಾಗಿ ಡೈಲಾಗ್ಗಳನ್ನ ಹೇಳುತ್ತಾರೆ. ಹೀಗೆ ಇವರ ಆಕ್ಟಿಂಗ್ ಅನ್ನ ಅಲ್ಲೇ ಇದ್ದ ಸಿನಿಮಾದ ನಿರ್ದೇಶಕರಾದ AP Arjun ರವರು ನೋಡ್ತಾರೆ. ಆಗ ಧ್ರುವ ಸರ್ಜಾರವರ ಆಕ್ಟಿಂಗ್ AP Arjun ಅವರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಆ ನಾಟಕ ಮುಗಿದ ಮೇಲೆ ಧ್ರುವ ಸರ್ಜಾರವರನ್ನ ಕರೆದು ನಿನ್ನನ್ನ ಹೀರೋ ಮಾಡ್ತೇನೆ ಅಂತ AP Arjun ಅವರು ಹೇಳ್ತಾರೆ. ಅದಕ್ಕೆ ಧ್ರುವ ಸರ್ಜಾರವರು ಹಾ ಆಗ್ತೀನಿ ಸರ್ ಅಂತ ಹೇಳ್ತಾರೆ. ಆಗ ಧ್ರುವ ಸರ್ಜಾರವರು ತುಂಬಾನೇ ದಪ್ಪ ಇರ್ತಾರೆ. ಇದರಿಂದ AP Arjun ಅವರು ನಿನಗೆ ಒಂದು ತಿಂಗಳ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನೀನು 20 kg ತೂಕವನ್ನು ಇಳಿಸಿಕೊಂಡು ಬರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಧ್ರುವ ಸರ್ಜಾರವರು ಆಯ್ತು ಸರ್ ಅಂತ ಹೇಳಿ ಹೋಗ್ತಾರೆ. ನಂತರ 20 ದಿನ ಬಿಟ್ಟು ಮತ್ತೆ ಧ್ರುವ ಸರ್ಜಾರವರು AP Arjun ರವರ ಹತ್ರ ಹೋದಾಗ ಸರಿ ಸುಮಾರು 30 kg ತೂಕವನ್ನು ಇಳಿಸಿಕೊಂಡು ಹೋಗಿರುತ್ತಾರೆ. 20 ದಿನಗಳ ಕಾಲ ಅವರು ಮಾಂಸದ ಆಹಾರವನ್ನು ತಿನ್ನೋದನ್ನೇ ಬಿಟ್ಟಿರುತ್ತಾರೆ. ನಂತರ AP Arjun ರವರು ಅವ್ರಿಗೆ ಒಂದೆರಡು ಡೈಲಾಗ್ಗಳನ್ನು ಹೇಳಲು ಕೊಡ್ತಾರೆ. ಅದೇ ರೀತಿಯಾಗಿ ಧ್ರುವ ಸರ್ಜಾರವರು ಕೂಡ ಆ ಕೊಟ್ಟಂತ ಡೈಲಾಗ್ಗಳನ್ನು ಹೇಳ್ತಾರೆ.
ಅವರು ಹೇಳಿದ ಡೈಲಾಗ್ಗಳನ್ನು ಕೇಳಿದ ಎ.ಪಿ. ಅರ್ಜುನ್ ರವರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಇದರಿಂದ ಅದ್ದೂರಿ ಚಿತ್ರಕ್ಕೆ ಇವರನ್ನು ಆಯ್ಕೆ ಮಾಡಲಾಗುತ್ತೆ. ಅಲ್ಲಿ ತನಕ ಧ್ರುವ ಸರ್ಜಾರವರು ಯಾರು, ತಾವು ಏನು ಅನ್ನೋದನ್ನ ಸ್ವತಃ ಆ ನಿರ್ದೇಶಕರಾದ ಎ.ಪಿ. ಅರ್ಜುನ್ ರವರಿಗೆ ಕೂಡ ಗೊತ್ತಿರೋದಿಲ್ಲ. ಕೇವಲ ತಮ್ಮ ಹೆಸರನ್ನ ಧ್ರುವ ಅಂತ ಮಾತ್ರ ಹೇಳಿರುತ್ತಾರೆ. ಹಾಗೆ ಸಿನಿಮಾದ ಕತೆ ಹೇಳುವ ಸಂದರ್ಭ ಬಂದಾಗ ಧ್ರುವ ಸರ್ಜಾರವರು ಎ.ಪಿ. ಅರ್ಜುನ್ ರವರಿಗೆ, ಸರ್, ಕಥೆಯನ್ನು ನಮ್ಮ ಮಾವನ ಎದುರಿಗೆ ಹೇಳಿ ಅಂತ ಹೇಳ್ತಾರೆ. ನನ್ನ ಮಾವನಿಗೆ ಆ ಕತೆ ಇಷ್ಟ ಆದರೆ ನಾನು ಆ ಪಾತ್ರದಲ್ಲಿ ನಟಿಸುತ್ತೇನೆ ಎಂದು ಹೇಳ್ತಾರೆ. ಅದಕ್ಕೆ ಎ.ಪಿ. ಅರ್ಜುನ್ ರವರು, ಹಾ ಹೇಳೋಣ, ಯಾರು ನಿಮ್ಮ ಮಾವ ಅಂತ ಕೇಳ್ತಾರೆ. ಆಗ ಧ್ರುವ ಸರ್ಜಾರವರು ಅರ್ಜುನ್ ಸರ್ಜಾರವರೇ ನಮ್ಮ ಮಾವ ಎಂದು ಹೇಳ್ತಾರೆ. ಇದನ್ನು ಕೇಳಿದ ಎ.ಪಿ. ಅರ್ಜುನ್ ರವರಿಗೆ ತುಂಬಾನೇ ಆಶ್ಚರ್ಯವಾಗುತ್ತೆ. ಆಗ ಧ್ರುವ ಸರ್ಜಾರವರು, ಹಾ ಸರ್, ಅರ್ಜುನ್ ಸರ್ಜಾರವರೇ ನಮ್ಮ ಮಾವ, ನಾನು ಅವರ ತಂಗಿಯ ಮಗ ಹೀಗೆಂದು ಹೇಳ್ತಾರೆ. ಇದನ್ನು ಕೇಳಿದ ನಿರ್ದೇಶಕರಾದ ಎ.ಪಿ. ಅರ್ಜುನ್ ರವರಿಗೆ ಮಾತೇ ಬಾರದಂತಾಗಿತ್ತು. ಸ್ವಲ್ಪ ಮೌನವಾಗಿ ನಂತರ ಮಾತನಾಡ್ತಾರೆ. ಈ ವಿಷಯವನ್ನ ನನಗೆ ಮೊದಲೇ ತಿಳಿಸಬೇಕಿತ್ತಲ್ಲ ಅಂತ ಹೇಳ್ತಾರೆ. ಆಗ ಎ.ಪಿ. ಅರ್ಜುನ್ ರವರು ಕಥೆಯನ್ನ ಅರ್ಜುನ್ ಸರ್ಜಾರವರಿಗೆ ಹೇಳಿ ಅರ್ಜುನ್ ಸರ್ಜಾರವರು ಒಪ್ಪಿದ ಮೇಲೆ ಅದ್ದೂರಿ ಸಿನಿಮಾದ ಶೂಟಿಂಗ್ ಪ್ರಾರಂಭ ಆಗುತ್ತೆ. ಆದರೆ ನಿರ್ಮಾಣಕ್ಕಾಗಿ ಬಂದ ಆ ಸಿನಿಮಾದ ನಿರ್ಮಾಪಕರು ಒಂದು ದಿನ ಶೂಟಿಂಗ್ಗೆ ಬಂದಾಗ, ಈ ಹುಡುಗನನ್ನು ಇಟ್ಟುಕೊಂಡು ಸಿನಿಮಾ ಮಾಡ್ತಾರ, ಇವನನ್ನ ಸಿನಿಮಾಗೆ ಹಾಕೊಂಡ್ರೆ ಸಿನಿಮಾ ನೋಡೋದಕ್ಕೆ ಜನ ಬರ್ತಾರ ಹೀಗಂತ ನಿರ್ಮಾಪಕರು 5 ಬಾರಿ ಚೇಂಜ್ ಆಗ್ತಾರೆ. ಕೊನೆಗೂ ಕೀರ್ತಿಸ್ವಾಮಿ ಶಂಕರ್ ರೆಡ್ಡಿ ಎಂಬ ನಿರ್ಮಾಪಕರಿಂದ ಕೊನೆಗೂ ಅದ್ದೂರಿ ಸಿನಿಮಾ ಶೂಟಿಂಗ್ ಪ್ರಾರಂಭವಾಗಿ ಕೊನೆಗೂ ಶೂಟಿಂಗ್ ಮುಗಿಯುತ್ತೆ. ನಂತರ ರಾಜ್ಯಾದ್ಯಂತ ಬಿಡುಗಡೆಯಾಗಿ ಯಶಸ್ವಿಯಾಗಿ ತೆರೆ ಕಂಡು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡುತ್ತೆ. ಆ ಅದ್ದೂರಿ ಸಿನಿಮಾದಲ್ಲಿರುವ ಡೈಲಾಗ್ಸ್ಗಳು ಹಾಗೆ ಅದರಲ್ಲಿನ ಕ್ಯೂಟ್ ಲವ್ ಸ್ಟೋರಿಯಿಂದ ಆ ಸಿನಿಮಾ ಯಶಸ್ವಿಯಾಗಿ ಗೆಲ್ಲುತ್ತೆ. ಈ ಸಿನಿಮಾದಿಂದ ಕೊನೆಗೂ ಧ್ರುವ ಸರ್ಜಾರವರು ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಕೇವಲ ಒಂದೇ ಸಿನಿಮಾದಿಂದ ತನ್ನದೇ ಆದ ಅಭಿಮಾನಿ ಬಳಗವನ್ನು ಹೊಂದುತ್ತಾರೆ. ಅದ್ದೂರಿ ಭರ್ಜರಿ ಸಿನಿಮಾದ ಯಶಸ್ಸಿನ ಬಳಿಕ ಅಂದ್ರೆ 2 ವರ್ಷದ ಬಳಿಕ ಇನ್ನೊಂದು ಸಿನಿಮಾ ಬರುತ್ತೆ. ಈ ಸಿನಿಮಾಗೆ ಅದ್ದೂರಿ ಸಿನಿಮಾದ ನಟಿ ರಾಧಿಕಾ ಪಂಡಿತ್ ರವರು ನಟಿಯಾಗಿ ನಟಿಸುತ್ತಾರೆ. ಹೀಗೆ ಧ್ರುವ ಸರ್ಜಾರವರು ಮತ್ತೆ ರಾಧಿಕಾ ಪಂಡಿತ್ ಅವರು ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಮೂಡಿ ಬಂದ ಮತ್ತೊಂದು ಸಿನಿಮಾನೇ ಬಹುದೂರ್. ಈ ಸಿನಿಮಾನು ಕೂಡ ರಾಜ್ಯಾದ್ಯಂತ ತೆರೆಕೊಂಡು ನಂಬಲಾಗದಷ್ಟು ಜನ ಬೆಂಬಲ ಗಳಿಸುತ್ತೆ. ಹಾಗೆ ಬಾಕ್ಸ್ ಆಫೀಸ್ನಲ್ಲಿ ನಂಬಲಾಗದಷ್ಟು ಹಣ ಗಳಿಸುತ್ತೆ. ಧ್ರುವ ಸರ್ಜಾರವರು ನಟಿಸಿದ 3 ಸಿನಿಮಾಗಳು ಹಿಟ್ ಆಗುತ್ತೆ. ಹಾಗೆ ಜನಗಳಿಂದ ಆಕ್ಷನ್ ಪ್ರಿನ್ಸ್ ಎಂಬ ಪಟ್ಟ ಕೂಡ ಅವರಿಗೆ ಸಿಗುತ್ತೆ. ಈ ಕಾರಣದಿಂದ ನಿರ್ದೇಶಕರು ಹಾಗೆ ನಿರ್ಮಾಪಕರು ಇವರ ಕಡೆಗೆ ನೋಡಲು ಶುರು ಮಾಡ್ತಾರೆ. ನೋಡಿ ಗಾಯ್ಸ್, ಈ ಸಮಾಜದಲ್ಲಿ ನಾವೇನಾದರೂ ಮಾಡಿದ್ರೆ ಮಾತ್ರ ನಮಗೆ ನಮ್ಮದೇ ಆದ ಬೆಲೆ ಸಿಗೋದು. ಇದಕ್ಕೆ ಉದಾಹರಣೆ ಧ್ರುವ ಸರ್ಜಾರವರು. ಇನ್ನು ಇವರು ರಾಮದೂತ ಆಂಜನೇಯ ಸ್ವಾಮಿಯ ಭಕ್ತರು ಕೂಡ ಹೌದು. ಹಾಗೆ ಇವರು ತಮ್ಮ ಬಹುಕಾಲದ ಗೆಳತಿ ಪ್ರೇರಣಾ ಶಂಕರ್ ಜೊತೆ ನವೆಂಬರ್ 24, 2019ರಂದು ಅದ್ದೂರಿಯಾಗಿ ಮದುವೆ ಆಗ್ತಾರೆ. ತಮ್ಮ ಮಾವರಾದ ಅರ್ಜುನ್ ಸರ್ಜಾರವರು ಅಷ್ಟು ದೊಡ್ಡ ಆಕ್ಟರ್ ಆಗಿದ್ರು ಕೂಡ ಅವರಿಂದ ಒಂದು ಸಣ್ಣ ಸಹಾಯವನ್ನು ಪಡೆದೆ ಕನ್ನಡದಲ್ಲಿ ಒಬ್ಬ ನಟನಾಗಿ ಗುರುತಿಸಿಕೊಂಡ ಧ್ರುವ ಸರ್ಜಾರವರಿಗೆ ಈ ವಿಡಿಯೋಗೊಂದು ಲೈಕ್ ಕೊಡುವ ಮೂಲಕ ಅಭಿನಂದಿಸೋಣ. ಇದೇ ರೀತಿ ಇನ್ನಷ್ಟು ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ರವರ ಲೈಫ್ ಸ್ಟೋರಿ ಬಗ್ಗೆ ಮತ್ತೆ ದುನಿಯಾ ವಿಜಯ್ ಅವರ ಲೈಫ್ ಸ್ಟೋರಿ ಬಗ್ಗೆ ಇಲ್ಲಿ ಕಾಣುವ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಇಲ್ಲಿ ಕ್ಲಿಕ್ ಮಾಡಿ ಈ ವಿಡಿಯೋನ ನೋಡಿ. ಹಾಗೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ.